ಇವತ್ತಿನ ವಿಡಿಯೋದಲ್ಲಿ ನಾನು ದಾಳಿಂಬೆ ಸಿಪ್ಪೆಯನ್ನು ನಾವು ಯಾವ್ಯಾವ ರೀತಿ ಬಳಸಬಹುದು, ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಈ ದಾಳಿಂಬೆ ಸಿಪ್ಪೆ ಒಂಥರ ಒಗರು ಇರುವಂಥದ್ದಲ್ವ, ರುಚಿಯಲ್ಲಿ ಒಂದು ರೀತಿ ಒಗರು ಇರುತ್ತೆ. ಹಾಗಾಗಿ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಅಜೀರ್ಣ, ಹೊಟ್ಟೆ ನೋವು ಈ ಥರ ಎಲ್ಲ ಸಮಸ್ಯೆ ಇದ್ದರೆ ನಾವು ದಾಳಿಂಬೆ ಸಿಪ್ಪೆಯನ್ನು ಬಳಸಬಹುದು. ಇದರಿಂದ ಒಂದು ರುಚಿಯಾದ ತಂಬುಳಿ ಕೂಡ ಮಾಡಬಹುದು. ಈ ರೀತಿ ರೆಸಿಪಿಯನ್ನು ಕೂಡ ನಾವು ಮಾಡಿಕೊಂಡು ಬಳಸೋದ್ರಿಂದ ಅಜೀರ್ಣ, ಹೊಟ್ಟೆ ನೋವು ಯಾವುದೇ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಇನ್ನು ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದಿದು. ಏನಾದರೂ ಮುಖದಲ್ಲೆಲ್ಲ ತುಂಬ ಪಿಂಪಲ್ಸ್ ಎಲ್ಲ ಆಗ್ತಾ ಇದ್ದರೆ ನಾವು ಈ ದಾಳಿಂಬೆ ಸಿಪ್ಪೆಯನ್ನು ಬಳಸಬಹುದು. ದಾಳಿಂಬೆ ಸಿಪ್ಪೆಯನ್ನು ಒಣಗಿಸಿ ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಳ್ಬಹುದು, ಸ್ಟೋರ್ ಮಾಡಬಹುದು. ಆ ಪುಡಿಯ ಜೊತೆ ಸ್ವಲ್ಪ ನಿಂಬೆ ರಸ ಅಥವಾ ಸ್ವಲ್ಪ ರೋಸ್ ವಾಟರ್ ಅಥವಾ ಏನಾದರೂ ಡ್ರೈ ಸ್ಕಿನ್ ಆಗಿದ್ರೆ ಅಂಥವರು ಹಾಲು ಅಥವಾ ಮೊಸರನ್ನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ಮಾಡಿ ಮುಖಕ್ಕೆ ಹಚ್ಚಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಮುಖವನ್ನು ವಾಶ್ ಮಾಡಬಹುದು. ಈ ರೀತಿ ಮಾಡೋದ್ರಿಂದ ಮೊಡವೆ, ಕಲೆ ಎಲ್ಲವೂ ಕೂಡ ಬೇಗನೆ ಗುಣ ಆಗುತ್ತೆ. ಇನ್ನು ಬಾಯಿಯ ದುರ್ವಾಸನೆ ಸಮಸ್ಯೆ ತುಂಬಾ ಜನರನ್ನ ಕಾಡ್ತಾ ಇರುತ್ತೆ ಅಲ್ವಾ, ಇದರಿಂದ ತುಂಬಾನೇ ಮುಜುಗರ ಕೂಡ ಆಗ್ತಾ ಇರುತ್ತೆ. ಸೊ ಅಂಥವ್ರು ಕೂಡ ಈ ದಾಳಿಂಬೆ ಸಿಪ್ಪೆಯನ್ನ ಒಂದು ಹೋಮ್ ರೆಮಿಡಿಯಾಗಿ ಬಳಸಬಹುದು. ದಾಳಿಂಬೆ ಸಿಪ್ಪೆ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಅದನ್ನ ನೀರಲ್ಲಿ ಪೇಸ್ಟ್ ತರ ಮಾಡಿಕೊಂಡು ಅದರಿಂದ ಹಲ್ಲುಜ್ಬಹುದು ಅಥವಾ ನೀರಾಗಿ ಮಾಡಿಕೊಂಡು ಬಾಯಿ ಮುಕ್ಕಳಿಸಬಹುದು. ಇದರಿಂದ ಬಾಯಿ ದುರ್ವಾಸನೆ ದೂರ ಆಗುತ್ತೆ. ಇನ್ನು ಮೂಳೆಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಈ ದಾಳಿಂಬೆ ಸಿಪ್ಪೆಯ ಪುಡಿ ಮಾಡಿ ಇಟ್ಕೊಂಡು ಅದನ್ನ ನಾವು ಟೀ ಥರ ಮಾಡಿಕೊಂಡು ಕೂಡ ಕುಡಿಬಹುದು, ಅಥವಾ ಜಸ್ಟ್ ಒಂದು ನ್ಯಾಚುರಲ್ ಡ್ರಿಂಕ್ ಅಥವಾ ಹರ್ಬಲ್ ಟೀ ಅಂತ ಹೇಳ್ಬಹುದು, ಆ ಥರ ಮಾಡಿಕೊಂಡು ಕುಡಿಬಹುದು. ಇನ್ನು ಕಫ, ಗಂಟಲು ನೋವಿನ ಸಮಸ್ಯೆ ಎಲ್ಲ ಇದ್ರೆ ಕೂಡ ತುಂಬಾನೇ ಒಳ್ಳೆಯದಿದು. ದಾಳಿಂಬೆ ಸಿಪ್ಪೆಯನ್ನ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಅದು ಬೆಚ್ಚಗೆ ಇರುವಾಗ ಬಾಯಿ ಮುಕ್ಕಳಿಸಬಹುದು. ಈ ಥರ ಮಾಡೋದ್ರಿಂದ ಗಂಟ್ಲು ನೋವು, ಗಂಟ್ಲು ಕಿರಿಕಿರಿ ಎಲ್ಲ ಸಮಸ್ಯೆ ಇದ್ರೆ ದೂರ ಆಗುತ್ತೆ. ಹಾಗೆ ಕಫದ ಸಮಸ್ಯೆ ಇದ್ರೆ ಕೂಡ ಕಡಿಮೆ ಆಗುತ್ತೆ. ಇನ್ನು ತಲೆಯಲ್ಲಿ ತುಂಬಾನೇ ಡ್ಯಾಂಡ್ರಫ್ ಇದ್ರೆ ಕೂಡ ತುಂಬಾನೇ ಒಳ್ಳೆಯದು ಈ ದಾಳಿಂಬೆ ಸಿಪ್ಪೆ. ಇದನ್ನು ನಾವು ಒಂದು ಮನೆಮದ್ದಾಗಿ ಬಳಸಬಹುದು. ದಾಳಿಂಬೆ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಅದನ್ನು ಸ್ವಲ್ಪ ತೆಂಗಿನ ಎಣ್ಣೆಯ ಜೊತೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನಾವು ತಲೆಗೆ ಹಚ್ಕೊಳ್ಬಹುದು. ನೆತ್ತಿಗೆ ಅಥವಾ ಸ್ಕಾಲ್ಫ್ಗೆ ಎಲ್ಲ ಹಚ್ಕೊಂಡು ಹದಿನೈದು ನಿಮಿಷ ಬಿಟ್ಟು ನಾವು ನಾರ್ಮಲ್ ಆಗಿ ತಲೆ ಸ್ನಾನ ಮಾಡಬಹುದು. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕು ದಾಳಿಂಬೆ ಸಿಪ್ಪೆದು ಅಂತ ಹೇಳಿದರೆ, ಯಾರಿಗೆ ತುಂಬ ಲೂಸ್ ಮೋಷನ್ ಎಲ್ಲ ಆಗ್ತಾ ಇರುತ್ತೆ, ಅವಾಗ ಅಜೀರ್ಣದಿಂದ ಬೇದಿ ಎಲ್ಲ ಸ್ಟಾರ್ಟ್ ಆಗಿರುತ್ತಲ್ಲ, ಏನೇ ಮಾಡಿದ್ರು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತಾದರೆ ನಾವು ಈ ದಾಳಿಂಬೆ ಸಿಪ್ಪೆಯ ಕಷಾಯ ಮಾಡಿ ಕುಡಿಬಹುದು. ತುಂಬಾನೇ ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬಹುದು ಇದು. ತಕ್ಷಣಕ್ಕೆ ಲೂಸ್ ಮೋಷನ್ ಕಂಟ್ರೋಲ್ಗೆ ಬರಬೇಕು ಅಂತಾದರೆ ಒಂದು ಲೋಟ ಆಗುವಷ್ಟು ನೀರಿಗೆ ಒಂದೆರಡು ಇಂಚ್ ಆಗುವಷ್ಟು ದಾಳಿಂಬೆ ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಸಿ ಸಿಪ್ಪೆ ಆದರೂ ಬಳಸಬಹುದು, ಇಲ್ಲ ಒಣಗಿದ ಸಿಪ್ಪೆ ಆದರೂ ಬಳಸಬಹುದು.
ಚೆನ್ನಾಗಿ ಕುದಿಸಿ ಅದು ಅರ್ಧಕ್ಕೆ ಬಂದ ಮೇಲೆ ಅದನ್ನು ಕುಡಿಬಹುದು. ನಾವು ಜಸ್ಟ್ ಒಂದು ಅಥವಾ ಎರಡು ಸಾರಿ ಕುಡಿಯೋಷ್ಟರಲ್ಲಿ ನಮಗೆ ಲೂಸ್ ಮೋಷನ್ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ, ನಾವು ಬಿಸಾಕುವಂತಹ ದಾಳಿಂಬೆ ಸಿಪ್ಪೆಯಲ್ಲಿ ಎಷ್ಟೊಂದು ಔಷಧೀಯ ಗುಣಗಳು ಇವೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.